ಇಂದಿನ ಸಂದರ್ಶನ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಂತಹ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. Visanda_Vaidyas ತಂಡದ ಪರವಾಗಿ ಇವತ್ತಿನ ವಿಶೇಷ ಸಂದರ್ಶನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಮತ್ತೊಮ್ಮೆ ಕೋರ್ತಾ, ಏನಪ್ಪ ಈ ಸಂದರ್ಶನದ ವಿಶೇಷತೆ ಅಂತ ಹೇಳಿದ್ರೆ, ಆಯುರ್ವೇದ ಕ್ಷೇತ್ರಕ್ಕೆ ದಕ್ಷತೆ ಮತ್ತು ಪ್ರಾವೀಣ್ಯತೆಯನ್ನು ಮೆರೆದು ಆಯುರ್ವೇದ ಕ್ಷೇತ್ರಕ್ಕೆ ತಮ್ಮದೇ ಆದಂತಹ ಕೊಡುಗೆಗಳನ್ನು ನೀಡಿದಂತಹ ಆಯುರ್ ಕುಶಲ ವೈದ್ಯರನ್ನು ಪರಿಚಯಿಸುವಂತಹ ದಕ್ಷ ವೈದ್ಯರೊಂದಿಗೆ ಯುವ ವೈದ್ಯರ ಸಂವಾದ ಎನ್ನುವ ಈ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಾಗಾದರೆ ಇವತ್ತಿನ ಈ ಸಂಚಿಕೆಯ ವಿಶೇಷ ಅತಿಥಿಗಳು ಯಾರು ಅಂತ ಕುತೂಹಲದಿಂದ ಕಾಯ್ತಾ ಇದ್ದೀರಾ? ಆ ವಿಶೇಷ ವ್ಯಕ್ತಿತ್ವವನ್ನು ನಿಮ್ಮೊಂದಿಗೆ ಪರಿಚಯ ಮಾಡೋದಕ್ಕೆ ನಿಜವಾಗ್ಲೂ ನಾನಂತೂ ತುಂಬ ಕಾತುರನಾಗಿದ್ದೇನೆ. ಕಾರಣ ಏನು ಅಂದರೆ, ಇದು ಮೈಸೂರು ಸಂಸ್ಥಾನದ ರಾಜವಂಶಸ್ಥರ ಆಸ್ಥಾನ ವೈದ್ಯರಾಗಿದ್ದಂತಹ ಶ್ರೇಷ್ಠ ಆಯುರ್ವೇದ ಪಂಡಿತರು ಆಗಿದ್ದಂತಹ ಸುಬ್ಬ ನರಸಿಂಹ ಪಂಡಿತರವರ ನಾಲ್ಕನೇ ತಲೆಮಾರು ಅಂತ ಹೇಳಿದ್ರೆ, ಅಥವಾ ಆಯುರ್ವೇದ ಪರಂಪರೆಯ ನಾಲ್ಕನೇ ತಲೆಮಾರಿನ ವೈದ್ಯರನ್ನು ನಾನಿವತ್ತು ನಿಮ್ಮೊಂದಿಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಇನ್ನೂ ಒಂದು ವಿಶೇಷತೆ ಏನು ಅಂದರೆ, ಆಯುರ್ವೇದ ಕ್ಷೇತ್ರದಲ್ಲಿ ಉತ್ತಮ ಗುಣಮಟ್ಟದ ಔಷಧಿಗಳು ಆ ತಯಾರಿಕೆ ಅಂದ ತಕ್ಷಣ ಅಗ್ರಸ್ಥಾನದಲ್ಲಿ ಬರುವಂತಹ ಒಂದು ಬೃಹತ್ತಾದ ಆಯುರ್ವೇದ ಕಂಪನಿಯ ಸಂಸ್ಥಾಪಕರು, ಮುಖ್ಯ ಕಾರ್ಯನಿರ್ವಾಹಕರು, ವ್ಯವಸ್ಥಾಪಕ ನಿರ್ದೇಶಕರು ನಮ್ಮೊಂದಿಗೆ ಇವತ್ತಿದ್ದಾರೆ. ಅಷ್ಟೇ ಅಲ್ಲದೆ ಒಂದೇ ಸೂರಿನ ಅಡಿಯಲ್ಲಿ ಆಯುರ್ವೇದ ಚಿಕಿತ್ಸೆ, ಆಯುರ್ವೇದ ಔಷಧಿ ತಯಾರಿಕೆ ಹಾಗೂ ಆಯುರ್ವೇದ ಶಿಕ್ಷಣವನ್ನು ಕೊಡಬೇಕು ಅನ್ನುವ ಉತ್ತಮ ನಿಲುವುಗಳೊಂದಿಗೆ ಈ ಸಂಸ್ಥೆಯನ್ನು ಬೃಹದಾಕಾರವಾಗಿ ಬೆಳೆಸಿಕೊಂಡು ಹೋಗ್ತಾ ಇರುವಂತಹ ಒಂದು ಸಾರಥಿಯ ಜೊತೆಗೆ ನಾವಿವತ್ತಿದ್ದೇವೆ. ಅಷ್ಟೇ ಅಲ್ಲದೆ ಮೈಸೂರಿನಲ್ಲಿ ಇವರ ತಾತನ ಹೆಸರಿನಲ್ಲಿ ಒಂದು ರಸ್ತೆಯೇ ಇದೆ ಅಂತ ಹೇಳಿದ್ರೆ ನೀವೆಲ್ಲರೂ ನಿಬ್ಬರ್ ನಿಬ್ಬೆರಗಾಗೋದು ನಿಜಕ್ಕೂ ನಂಬಲೇಬೇಕಾದಂಥ ಒಂದು ವಿಷಯ. ಅಷ್ಟೇ ಅಲ್ಲದೆ ಸತತವಾಗಿ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ವರ್ಷಗಳಿಂದ ಆಯುರ್ವೇದ ಚಿಕಿತ್ಸೆಯನ್ನು ಕೊಡ್ತಾ ಈ ದೊಡ್ಡ ಸಂಸ್ಥೆ, ಯಾವುದು ಸಂಸ್ಥೆ ಅಂತ ಇಷ್ಟರಲ್ಲಿ ಹೇಳ್ತೀನಿ, ಈ ಬೃಹತ್ತಾದ ಸಂಸ್ಥೆಯನ್ನು ಸಾರಥ್ಯವನ್ನು ವಹಿಸಿಕೊಂಡು ಬರ್ತಾ ಇರುವಂತಹ ಸಾರಥಿಯ ಜೊತೆಗೆ, ಸಾಧಕರ ಜೊತೆಗೆ ನಾನಿವತ್ತು ನಿಮ್ಮೊಂದಿಗಿದ್ದೀನಿ. ಅವರನ್ನು ಪರಿಚಯ ಮಾಡಿಕೊಳ್ಳೋಣ. ಆ ಸಂಸ್ಥೆ ಹೆಸರು S N Pandit pharmacy private limited. ಆ ಸಂಸ್ಥೆಯ ಇವತ್ತಿನ ಅಥವಾ ಇಂದಿನ ಆ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕರು ಅಥವಾ ವ್ಯವಸ್ಥಾಪಕ ನಿರ್ದೇಶಕರು ಆದಂತಹ ಎಸ್ ಎನ್ ಪಂಡಿತ್ ರವರ ಮರಿಮಗರಾದಂತಹ ಕಾರ್ತಿಕ್ ಪಂಡಿತ್ ರವರು ನಮ್ಮೊಂದಿಗಿದ್ದಾರೆ. ಅವರಿಗೆ Visanda_Vaidyas ತಂಡದ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಸರ್ ಈ ಕಾರ್ಯಕ್ರಮ.
ನಮಸ್ತೆ.
ಸರ್, ನನ್ನ ಮೊದಲ ಪ್ರಶ್ನೆನೇ, ಅಂದರೆ ನಾಲ್ಕನೇ ತಲೆಮಾರಿನ ವೈದ್ಯರು, ಹಾಗೆ ಒಂದು ಖ್ಯಾತ ವೈದ್ಯ ಪರಂಪರೆ, ಎಸ್ ಎನ್ ಪಂಡಿತ್ ವೈದ್ಯಕೀಯ ಪರಂಪರೆಯೇ ಅಂತಹದ್ದು. ಅಂತಹ ಪರಂಪರೆಯ ಈ ಜವಾಬ್ದಾರಿಯ ಎಷ್ಟು ನಿಮಗೆ ಹೊರೆಯಾಗಿತ್ತು ಅಥವಾ ಮುತ್ತಿನ ಹಾರ ಆಗಿತ್ತು? ಯಾಕಂದರೆ ಇವತ್ತಿನ ಯೂತ್ ಜನ್ರೇಷನ್ ಸಡನ್ನಾಗಿ ಅದೊಂದು ಕೋಟ್ ಮಾಡಿಬಿಡುತ್ತೆ, ಅವ್ರಿಗೇನು ಬಿಡಪ್ಪ, ಅವ್ರಿಗೊಂದು ಪರಂಪರೆ ಇತ್ತು, ಅವರ ತಾತಂದ್ರೆಲ್ಲ ಅವರ ತಂದೆ ಆದಿಯಾಗಿ ಎಲ್ಲರೂ ವೈದ್ಯರಿದ್ದರು, ಹಾಗಾಗಿ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಆಗಿತ್ತು, ಹಾಗಾಗಿ ಈಸಿಯಾಗಿ ಅವರು ಎಲ್ಲವನ್ನ ಸಾಧಿಸಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಒಂದು ಟೀಕೆಯನ್ನು ಮಾಡ್ತಾರೆ. ಸೊ ಅಲ್ಲಿಂದನೇ ಶುರು ಮಾಡೋಣ. ಈ ಜವಾಬ್ದಾರಿ ನಿಮಗೆ ಹೊರೆಯಾಗಿತ್ತು ಅಥವಾ ಮುತ್ತಿನ ಹಾರವಾಗಿತ್ತು?
ಟು ಬಿ ವೆರಿ ಆನೆಸ್ಟ್, ಹೊರೆನೂ ಅಲ್ಲ, ಮುತ್ತಿನ ಹಾರನೂ ಅಲ್ಲ. ಯಾವುದೇ ಲೆಗಸಿ ನಿಮ್ಮ ಕೈಗೆ ಬರೋದು ಬೇರೆ, ಬಟ್ ನೀವು ಅದನ್ನು ನಡೆಸ್ಕೊಂಡು ಹೋಗ್ಬೇಕಾದ್ರೆ it has its own challenges.
Exactly
So just because ನಿಮ್ಗೊಂದು ಲೆಗಸಿ ಬರ್ತಿದೆ ಅಂದ ತಕ್ಷಣ ಅದು ಕಂಟಿನ್ಯೂ ಆಗಲ್ಲ. ನೀವು you have to put in your heart and soul, ಅವಾಗಾದ್ರೆ ಮಾತ್ರ ಅದು ಕಂಟಿನ್ಯೂ ಆಗೋದು. ನೀವು ನೋಡಿ, ಯಾವುದೇ ಆದ್ರೂ ಆ ಲೆಗಸಿ ಎಷ್ಟೊಂದು ಜನಕ್ಕೆ ಬರ್ತಾರೆ, ಅದು ಕಂಟಿನ್ಯೂ ಆಗಲ್ಲ. ನೀವು ಅದನ್ನು ಕಂಟಿನ್ಯೂ ಮಾಡ್ಬೇಕಾದ್ರೆ you should have the skill set, should have that, ನಿಮಗೆ ಅದರಲ್ಲಿ ನಿಮಗೆ ಆಸಕ್ತಿ ಇರಬೇಕು, and you should have a passion to drive it forward. And whenever whenever you are running a legacy, you always have to think one thing. ಏನಂದರೆ ನಮಗೆ ಲಾಟ್ ಆಫ್ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಈವನ್ ಅ ಸ್ಲೈಟೆಸ್ಟ್ ಡಿವಿಯೇಷನ್, ಓ ಹೊಸ ಜನ್ರೇಷನ್ ಬಂತು, ಎಲ್ಲ ಹಳೇದಕ್ಕೆ ಆಗೋಯ್ತು. This is a very common thing that we face. ಇವತ್ತಿಗೂ I have in ನನ್ನ ಹತ್ರ ಎಷ್ಟೊಂದು ಜನ have contact with my customer who are using our product from last thirty forty years, forty fifty years. ಒಂಚೂರು ಲೇಹದಲ್ಲಿ ಒಂದು ಚೂರು ಟೇಸ್ಟ್ ಆಯಿತು ಅಂದರೆ ನನಗೆ ಡೈರೆಕ್ಟಾಗಿ ಕಾಲ್ ಬರುತ್ತೆ, ಏ ಏನು ಈ ಸತಿ ಚೇಂಜ್ ಆಗ್ಬಿಟ್ಟಿದೆ, ಏ ಹಿಂಗೆ. ಸೊ ಇದು this is the challenge what we face. Probably newcomers ಹತ್ರ you you have to set your own standards. ಒಂದು ಫೈವ್ ಟೆನ್ ಇಯರ್ಸ್ ಆಗಿ ಎಕ್ಸ್ಪ್ರೆಸ್ ಆಗೋಷ್ಟ್ರೊಳಗಿದೆ. But when you are continuing a legacy, this is the biggest thing. ಅಂದರೆ ನಮ್ಮ ಹಿಂದಿನವ್ರು ಏನೋ ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡಿದ್ರು, ಅದಕ್ಕಿಂತ ನಾವು ಡಬಲ್ ಎಕ್ಸ್ಪೆಕ್ಟ್ ಮಾಡ್ತಾರೆ to for us to deliver. So this is really tough thing. Legacy ಬರುತ್ತೆ, ಲೆಗಸಿನ ಕಾಪಾಡ್ಕೊಳ್ಳೋದು it is real challenge.
Exactly sir. ಅಂದರೆ ಒಂದು ಲೆಗಸಿಯನ್ನು ಕಾಪಾಡಿಕೊಂಡು ಅದನ್ನು ಮತ್ತಷ್ಟು ಉತ್ತುಂಗಕ್ಕೆ ತೊಗೊಂಡ್ಕೊಂಡು ಹೋಗಬೇಕಾದಾಗ ಅದರಲ್ಲಿ ಬರುವಂಥ ಚಾಲೆಂಜಸ್ ಎಷ್ಟಿರುತ್ತೆ. ಈಸಿಯಾಗಿ ಹೇಳ್ಬೋದು ಆ ಲೆಗಸಿ ಕಾ ಬಂದ್ಬಿಟ್ಟಿತ್ತು ಅಂತ, ಬಟ್ ಅದನ್ನು ಮುಂದುವರಿಸ್ಕೊಂಡು ಅದನ್ನು ಉತ್ತುಂಗಕ್ಕೆ ತೊಗೊಂಡು ಹೋಗಬೇಕಾದಾಗ ಎಷ್ಟೊಂದು ಚಾಲೆಂಜಸ್ ಬರುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಸರ್, ಮುಂದಿನ ಪ್ರಶ್ನೆ ಏನಪ್ಪ ಅಂದರೆ, ನಾವೀಗ ಇಂಟ್ರೊಡಕ್ಷನಲ್ಲೇ ಹೇಳಿದ್ವಿ, ನಾಲ್ಕನೇ ಪರಂ ಅಂದರೆ ನಾಲ್ಕನೇ ತಲೆಮಾರಿನ ವೈದ್ಯರು ನೀವು. ಸೊ ನಿಮ್ಮ ತಾತಂದ್ರನ್ನ ಅವರನ್ನು ಜೊತೆಗೆ ಬೆಳೆದಾಗ ಅವರ ವೈದ್ಯಕೀಯ ಪದ್ಧತಿ ಹೇಗಿತ್ತು, ಅದನ್ನೊಂದು ಮೆಲುಕು ಹಾಕೋದಾದರೆ ನಿಮ್ಮ ಒಡನಾಟ ಹೇಗಿತ್ತು ಸರ್ ನಿಮ್ಮ ತಾತಂದ್ರ ಜೊತೆ ಎಲ್ಲ?
ನನ್ನ ಆ್ಯಕ್ಚುಲಾಗಿ ಓಕೆ, ನನ್ನ ಮುತ್ತಾತ he expired in nineteen forty seven. Okay, so ಅದಾದಮೇಲಿಂದ ಏನಾಗಿತ್ತು, ಒಂದು ಮನೆತನದ ಒಂದು ನಮ್ದು ಏನು ಒಂದು ಪದ್ಧತಿ ಇತ್ತು ಅದನ್ನು ಒಂದು ಮೆಡಿಸನ್ ಆಗಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಸೊ ಒಂದು there was a void of clinical proficiency almost ಒಂದು.
ಹ್ಞೂ ಹ್ಞೂ
ನನ್ನ ಮುತ್ತಾತ he was a ನಾಡಿ ವೈದ್ಯ.
ಹ್ಞೂ ಹ್ಞೂ
ಸಾಧಾರಣ ಅವ್ರ ಪ್ರಾಕ್ಟೀಸಲ್ಲಿ ಇವರು ನಾನ್ನೂರಕ್ಕೂ ಹೆಚ್ಚು ಔಷಧಿಗಳನ್ನು ಮಾಡ್ತಿದ್ರು. ಆ್ಯಂಡ್ ಇವತ್ತು ಕೆಲವು ಮೋಸ್ಟ್ ಆಫ್ the formulation ನಾವೇನು ಮಾಡ್ತಿದ್ವೋ it is what he has done, ಅದ್ರದ್ದು ರಿಫೈನ್ಮೆಂಟ್ಸ್ ಅದರದ್ದೇ ಇದಾಗಿರುತ್ತೆ.
ಹ್ಞೂ ಎಕ್ಸ್ಟೆನ್ಷನ್ ಪಾರ್ಟ್.
ಆ್ಯಂಡ್ ಅವರು ರಸೌಷಧಿ ರಸವೈದ್ಯ, ಸೊ ಅವರೇ ನಾಡಿ ವೈದ್ಯ, ರಸವೈದ್ಯ ಆ್ಯಂಡ್ ಇನ್ಕ್ಲೂಡಿಂಗ್ ಭಸ್ಮಗಳು ಅವರೇ ಮಾಡೋರು, ಮಾಡ್ಕೊಳ್ಳೋರು ಅವಾಗ. ಯಾಕೆಂದರೆ ಆ ಕಾಲದಲ್ಲಿ ಎಲ್ಲೂ ಕಮರ್ಷಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಏನೇ ಆದರೂ ಅವ್ರಿಗೇನು ಅವಶ್ಯಕತೆ ಇತ್ತು ಅದು, ಬಟ್ ಸುಮಾರು ನಮ್ಮ ಹತ್ರ ಒಂದು ನಾನ್ನೂರು ನಾನ್ನೂರೈವತ್ತು ಮೆಡಿಸನ್ ಅಂತೂ ಮಾಡೋರು. ಆ ಟೈಮಲ್ಲಿ ಕಾಲರಾ ಮತ್ತು ಮೇಜರ್ ಇದ್ದಿದ್ದು ಕಾಲರಾ, ಅಲ್ಲೊಂದು ಪಂಚಾಮೃತ ಅಂತ ಒಂದು ಮಾಡೋರು, that was is very famous. Quinine ಸ್ವಲ್ಪ ಆಯುರ್ವೇದ ಸ್ವಲ್ಪ ಈ ಕ್ವಿನೈನ್ ಸಾಲ್ಟ್ಸ್ ಎಲ್ಲ ಸೇರಿ ಅದಕ್ಕೆ ಕೆಲವುದೆಲ್ಲ ಒಂದು ಮಾಡೋರು.
ಹ್ಞೂ ಹ್ಞೂ
ಕೆಲವುದೆಲ್ಲ ನಮ್ಮ ಹತ್ರ ಡಾಕ್ಯುಮೆಂಟ್ ಫಾರ್ಮುಲೇಷನ್ಸ್ ಇದೆ ಅವ್ರದ್ದು ಏನಿದೆ ಅಂತ. ಅದರಲ್ಲಿ ಕೆಲವುದು ನಾವು ಮಾಡ್ತಾ ಇದ್ದೀವಿ, ಕೆಲವುದು ಕ್ಲಿನಿಕಲ್ ಟ್ರಯಲ್ಸಲ್ಲಿದೆ.
ಹ್ಞೂ
ಸೊ ಈಗ ನಾವು ಏನು what we have is some around fifty plus products ಮಾರ್ಕೆಟಲ್ಲಿ. ಬಟ್ ನಮ್ಮ ಕ್ಲಿನಿಕಲ್ಲಿ ನಮ್ಮ ಪೇಷಂಟ್ಸ್ಗೆ, ಸೊ ನಮ್ಮ ಕ್ಲಿನಿಕಲ್ ಸೆಟಪ್ಗೆ ನಾವು ಅದ್ರ ಬಿಟ್ಟು ಒಂದು ಇನ್ನೊಂದು ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಮೂವತ್ತು ಪ್ರಾಡಕ್ಟ್ಸ್ ಎಕ್ಸ್ಟ್ರಾ ಮಾಡ್ತೀವಿ. So which we are perfecting. So ಅದನ್ನು ಮಾರ್ಕೆಟ್ ರಿಲೀಸ್ಗೆ ಸೂಕ್ತವಾದ once when we are satisfied, so ಅದು ಪ್ರೋಸ್ ಆ್ಯಂಡ್ ಕಾನ್ಸ್ ನೋಡಿಕೊಂಡು that is going to will release.
ಹ್ಞೂ ಹ್ಞೂ
So ಹಾಗಾಗಿ ಅದು ನೈನ್ಟೀನ್ ಫಾರ್ಟಿ ಸೆವೆನ್ ಆ ನಂತರ ಒಂದು ದಿವಸ ಕ್ಲಿನಿಕಲ್ ವಾಯ್ಡ್. ನಾನು ನಂತರ ಬಂದಮೇಲೆ once when I took up this in two thousand two, so ಸ್ವಲ್ಪ ಕ್ಲಿನಿಕಲ್ ಸೈಡ್ಗೆ ಮಾಡಬೇಕು ಅಂತ ಆಯಿತು. ಸೊ ನನ್ನ ವೈಫ್ ಡಾಕ್ಟರ್ ರಂಜಿನಿ ಅಂತ, she is a post graduation from Bangalore Mysuru J M C ಕಾಯ ಚಿಕಿತ್ಸಾಲಿ.
ಹ್ಞೂ ಹ್ಞೂ
So she resumed for office on two thousand eleven two thousand eleven two thousand ಟ್ವೆಲ್ವಲ್ಲಿ. So ಅವಾಗೇನಾಯಿತು, we got further service ಸೆಕ್ಟರ್ಗೆ spread ಆದ್ವಿ.
ಹ್ಞೂ ಹ್ಞೂ
ಸೊ ಈಗ majority of the clinical parts is looked after for my wife.
ಹ್ಞೂ ಹ್ಞೂ
So ನಾನು clinically I am one stage back ಇರ್ತೀನಿ, so she'll be the front, because ನನಗೆ I mean more into admin job, ನಾನು ಅಡ್ಮಿನ್ನು ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ.
ಹ್ಞೂ ಹ್ಞೂ
So we cannot spend much time, ಯಾಕೆಂದರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸಲ್ಲಿ we have to have our complete dedication and devotion. So ಹಾಗಿರುತ್ತೆ. And I have my small time for consultation. So ಈ ಕನ್ಸಲ್ಟೇಷನ್ ನಮ್ಗೆ ಏನಕ್ಕೆ, why I from my manufacturing point ಯಾಕೆ ನನಗೆ ಕನ್ಸಲ್ಟೇಷನ್ ಬೇಕು ಅಂದರೆ, this is a place where I test the quality of the medicine.
ಹ್ಞೂ
ಈಗ ನಾನು ಹೊಸ ಪ್ರಾಡಕ್ಟ್ ಡೆವಲಪ್ಮೆಂಟ್ ಮಾಡಬೇಕು ಅಂದಾಗ, if I I get to know the first hand experience what is that requirement, ಸೊ ಈಗ ಯಾವುದೋ ಒಂದು ಕಷಾಯ ಇರುತ್ತೆ, ಸೊ ಕಷಾಯ ಅಥವಾ ಚೂರ್ಣ, ನಾನು ಅದನ್ನು ಯಾರಿಗಾರು ಜನನ ಕೊಡ್ತೀನಿ.
ಹ್ಞೂ
ಸೊ ಅದು what are the adverse effect ಏನಾಗಿರ್ಬೋದು, ಕೆಲವರು ಅಸಿಡಿಟಿ ಅಂತ ಆಗಿರ್ಬೋದು, ಕೆಲವರು ಲೂಸ್, ಏನು what all the things that expected ಏನು ಬರ್ಬೋದು, ಅನ್ಎಕ್ಸ್ಪೆಕ್ಟೆಡ್ ಏನು ಬರ್ಬೋದು, ನಮಗೊಂದು ಮಾನಿಟರ್ ಮಾಡಲಿಕ್ಕೆ ನಮಗೊಂದು this is a good platform for me. So this I am using. So ಹಾಗಾಗಿ I am maintaining a very low key for myself, a clinical exposure for myself with whatever the limited time available. So and ನೀವು ನಮ್ಮ ಮನೆತನದ್ದು ಏನು ಅಂತ ಕೇಳಿರಿ, ನಾನು ಹೇಳಿದಾಗೆ ಒಂದು thirty forty products is under the pipeline research ನಾವು ಮಾಡ್ತಾ ಇರ್ತೀವಿ, ಕ್ಲಿನಿಕಲ್ ರಿಸರ್ಚ್ ಆಗಿರುತ್ತೆ. ಸೊ ನಮ್ಮ ಸರ್ಕಲಲ್ಲಿ ಒಂದು ಸತಿ ನಾನು ಸ್ಯಾಟಿಸ್ಫೈ ಆದಮೇಲೆ, ನಾನು ಅಥವಾ ನನ್ನ ವೈಫ್ ಸ್ಯಾಟಿಸ್ಫೈ ಆದಮೇಲೆ, when once we have done, usually ಏನಾಗುತ್ತೆ, ಅದು next step we give it to some of our very close friends. So ಅವ್ರು ಅದನ್ನು ಅವ್ರ ಕ್ಲಿನಿಕಲ್ ಯೂಸ್ ಮಾಡಿಬಿಟ್ಟು they'll give us a feedback. So once the product ನನಗೆ once we are satisfied with the efficacy ಅಥವಾ ಅದ್ರದ್ದು ಏನು ಮಾಡಿಫಿಕೇಷನ್ ಫರ್ದರ್ ಏನು ಬೇಕೋ, then we can go for the commercialisation. So ಈ ಸಾಧಾರಣ ಒಂದು ಡ್ರಗ್ ಡೆವಲಪ್ಮೆಂಟ್ ಅಂದರೆ look, it will not happen overnight.
Okay sir.
So ಸಾಧಾರಣ ಒಂದು ಎನಿ ಒಂದು ಪ್ರಾಡಕ್ಟ್ ಮಾಡಬೇಕು ಅಂದಾಗ ಒಂದು at least one to two ಅಥವಾ one to two years minimum ಬೇಕಾಗುತ್ತೆ for yeah at our level. So ಅದರಲ್ಲಿ ಏನೇನು ಇರ್ಬೋದು, ಆ್ಯಡ್ ಅದ್ರ ಜೊತೆಗೆ ಇನ್ನು ಹಾಕಿದಾಗ ಇನ್ನೊಂದು ಸ್ವಲ್ಪ ಬೆಟರ್ ಮಾಡ್ಬೇಕಾದ್ರೆ ಏನು ಮಾಡ್ಬೋದು, ಅಥವಾ ಇದ್ರದ್ದು ಏನೋ ಒಂದು ಚೇಂಜ್ ಮಾಡ್ಬೇಕಾದ್ರೆ ಏನು ಮಾಡ್ಬೋದು. ಸೊ ನಮ್ಗೊಂದು ಟೂ ಟು ತ್ರೀ ಇಯರ್ಸ್ ಇರುತ್ತೆ. So that is a learning process where we put the medicine for the test and ಇದು ಎಫಿಕೆಸಿ. ಸೊ ಹಾಗಾಗಿ ನಡೀತಾ ಇದೆ. So whatever it's possible from our way we are doing it.
ಅಂದರೆ ಸರ್, ನಾನು ಯಾಕೆ ಈ ಪ್ರಶ್ನೆನ ಕೇಳಿದೆ ಅಂತಂದರೆ, ಎಸ್ ಎನ್ ಪಂಡಿತ್ ಫಾರ್ಮಸಿ ಈ ತುಂಬ ಚಿರಪರಿಚಿತ ಆಗಿರೋದು. ಎಸ್ ಎನ್ ಪಂಡಿತ್ ಫಾರ್ಮಸಿ ತುಂಬ ಎಲ್ರಿಗೂ ಪರಿಚಯ ಆಗಿರುತ್ತೆ. ಬಟ್ ಎಸ್ ಎನ್ ಪಂಡಿತ್ ಫಾರ್ಮಸಿಯ ಒಂದು ಕ್ಲಿನಿಕ್ಕು ಇದೆ, ಒಂದು ಹಾಸ್ಪಿಟಲ್ ರನ್ ಆಗ್ತಿದೆ. ಅಂದರೆ ಕೇವಲ ಒಂದು ಫಾರ್ಮಸಿ ರನ್ ಮಾಡೋದೇ ತುಂಬ ಡಿಫಿಕಲ್ಟ್ ಪ್ರೋಸೆಸ್. ನೀವು ಹೇಳಿದಾಗೆ ಅದರದೊಂದು ಅದರದ್ದೇ ಬೇರೆ ಯೂನಿಟ್ ಇರುತ್ತೆ, ಅದಕ್ಕೊಂದು ಡೆಡಿಕೇಶನ್ ಬೇಕಿರುತ್ತೆ. ಒಂದು ಪ್ರಾಡಕ್ಟ್ ಡೆವಲಪ್ಮೆಂಟಿಂದ ಹಿಡಿದು ಅದನ್ನು ಮಾರ್ಕೆಟಿಂಗ್ ತರೋದ್ರಿಂದ ಹಿಡಿದು ಅದನ್ನು ಟೆಸ್ಟಿಂಗ್ ಎಲ್ಲ ಎಲ್ಲನೂ ಅದೊಂದು ದೊಡ್ಡ ಜಾಲ ಅದು. ಸೊ ಅಲ್ಲಿದ್ದು ಅದನ್ನು ಹ್ಯಾಂಡಲ್ ಮಾಡ್ತಾ ಒಂದು ಕ್ಲಿನಿಕ್ನು ರನ್ ಮಾಡಬೇಕು. ಆ ಕ್ಲಿನಿಕ್ದು ಇಂಪಾರ್ಟೆನ್ಸ್ ಏನು ಅನ್ನೋದನ್ನು ನೀವು ನಮ್ಗೆ ತಿಳಿಸ್ಕೊಟ್ರಿ. ಸೊ ಆ ಕಾರಣಕ್ಕೆಲ್ಲೋ ಎಸ್ ಎನ್ ಪಂಡಿತ್ ಫಾರ್ಮಸಿಯ ಲೆಗಸಿ ಜೊತೆಗೆ, ಅಂದರೆ ಕೇವಲ ಔಷಧಿ ತಯಾರಿಕಾ ಘಟಕ ಅಲ್ಲದೇ ಒಂದು ಚಿಕಿತ್ಸಕನಾಗಿಯೂ ನಿಮ್ಮ ಕರ್ತವ್ಯ ನಿರ್ವಹಿಸ್ತಾ ಇರೋದು ನಿಜವಾಗ್ಲೂ ನಮ್ಮಂಥವ್ರು ಎಲ್ರಿಗೂ ಒಂದು ಸ್ಫೂರ್ತಿ ಆಗುತ್ತೆ ಸರ್.